ನಮಸ್ಕಾರ, ನಾನು ಡಾಕ್ಟರ್ ಭಾಸ್ಕರ್ ಭಟ್ ಜೋಶಿ ಅಂತ, ನ್ಯಾಯ ಮತ್ತು ವೈಶೇಷಿಕ ವಿಭಾಗದ ವಿಭಾಗಾಧ್ಯಕ್ಷನಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಮ್ಮ ವಿಭಾಗ ಈ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಒಂದು ವಿಶಿಷ್ಟವಾದಂತಹ ವಿಭಾಗ. ಈ ವಿಭಾಗದಲ್ಲಿ ಒಬ್ಬರು ಪ್ರಾಧ್ಯಾಪಕರು, ಸಹಾಯಕ ಪ್ರಾಧ್ಯಾಪಕರು 3 ಜನ. ಎಂತಹ ವಿಶಿಷ್ಟವಾದಂತಹ ಈ ವಿಭಾಗದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತಂದರೆ, ದರ್ಶನದ ಬಗ್ಗೆ ನೀವು ಕೇಳಿದ್ದೀರಿ, ಆಸ್ತಿಕ ದರ್ಶನಗಳು ಮತ್ತು ನಾಸ್ತಿಕ ದರ್ಶನಗಳ ಬಗ್ಗೆ ನೀವು ಕೇಳಿದ್ದೀರಿ. ಈ ಆಸ್ತಿಕ ದರ್ಶನಗಳಲ್ಲಿ ತುಂಬ ಪ್ರಸಿದ್ಧವಾದಂತಹ ದರ್ಶನ ಅದು ನ್ಯಾಯ ದರ್ಶನ. ನ್ಯಾಯ ದರ್ಶನದ ವಿಭಾಗಗಳು ಆ ಭಾರತಾದ್ಯಂತ ಎಲ್ಲ ಕಡೆಗೂ ಇವೆ. ಆದರೆ ನ್ಯಾಯ ಮತ್ತು ವೈಶೇಷಿಕ ಎರಡೂ ದರ್ಶನಗಳನ್ನು ಸೇರಿಕೊಂಡಂತಹ ಏಕೈಕ ವಿಭಾಗ ನ್ಯಾಯ ವೈಶೇಷಿಕ ವಿಭಾಗ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಮಾತ್ರ ಇದೆ. ಇದೊಂದು ವಿಶಿಷ್ಟವಾದಂತಹ ವಿಭಾಗ. ನಿಮಗೆ ಎಲ್ಲರಿಗೂ ತಿಳಿದಂತಹ ಕಣಾದಂ ಪಾಣಿನೀಯಂಚ ಸರ್ವಶಾಸ್ತ್ರೋಪಕಾರಕಂ ಅಂತ ಒಂದು ಮಾತಿದೆ. ಏನದು ಅಂತ ಕೇಳಿದರೆ, ಈ ದರ್ಶನಗಳನ್ನು ತತ್ವಗಳನ್ನು ತಿಳಿದುಕೊಳ್ಳಬೇಕು ಅಂತಾದರೆ ಈ ಪ್ರಮಾಣಶಾಸ್ತ್ರ ಅಂತ ಕರೀತಾರೆ ನ್ಯಾಯಶಾಸ್ತ್ರವನ್ನು. ಈ ನ್ಯಾಯಶಾಸ್ತ್ರದ ಪ್ರಾಮುಖ್ಯತೆ ತುಂಬ ಇದೆ. ನೀವು ವೇದಾಂತ ಶಾಸ್ತ್ರವನ್ನು ಓದೋರಾಗ್ಬೋದು, ಅಥವಾ ಅಲಂಕಾರಿಕ ಗ್ರಂಥಗಳು ಕೆಲವೊಂದಿಷ್ಟು ನ್ಯಾಯಭೂಯಿಷ್ಠವಾದಂತಹ ಗ್ರಂಥಗಳಿದೆ. ವ್ಯಾಕರಣಶಾಸ್ತ್ರಗಳನ್ನು ಓದಲಿಕ್ಕೆ ಅಥವಾ ಜೈನ, ಬೌದ್ಧ, ಚಾರ್ವಾಕ ಅದು ಯಾವುದೇ ದರ್ಶನಗಳನ್ನು ನೀವು ಸರಳವಾಗಿ ಅರ್ಥೈಸ್ಕೊಳ್ಬೇಕು ಅಂತಾದರೆ ನ್ಯಾಯಶಾಸ್ತ್ರದ ಒಂದು ಅರಿವು ತುಂಬ ಮುಖ್ಯವಾಗಿದೆ. ಅಂತಹ ವಿಶಿಷ್ಟವಾದಂತಹ ಒಂದು ವಿಭಾಗ ಇದು ನ್ಯಾಯ ವೈಶೇಷಿಕ ವಿಭಾಗ. ನ್ಯಾಯ ವೈಶೇಷಿಕ ವಿಭಾಗದಲ್ಲಿ ಶೈಕ್ಷಣಿಕ ಸತ್ರದಲ್ಲಿ ನೀವು MA ನಡೀತಾನೇ ಇದೆ. ಆ MA ಹೇಗೆ ವಿಶಿಷ್ಟವಾಗಿದೆ ಬೇರೆ ವಿಶ್ವವಿದ್ಯಾಲಯಗಳಿಗಿಂತಲೂ ಅಂತ ಒಂದು ಝಲಕ್ ನಿಮ್ಗೆ ತೋರಿಸೋದು ಅಂತಾದರೆ, ನ್ಯಾಯ ಗ್ರಂಥಗಳು ಅಂತ ಹೇಳಿದರೆ ಕೇವಲ ಇನ್ನೊಂದು ವೈಶಿಷ್ಟ್ಯ ನೋಡಿ ಈ ವಿಭಾಗದಲ್ಲಿ, ಪ್ರಾಚೀನ ನ್ಯಾಯ ಗ್ರಂಥಗಳನ್ನು ಪಾಠ ಮಾಡ್ತೇವೆ, ನವೀನ ನ್ಯಾಯ ಗ್ರಂಥಗಳನ್ನು ಪಾಠ ಮಾಡ್ತೇವೆ, ಕಣಾದ ಅಂದರೆ ವೈಶೇಷಿಕ ದರ್ಶನಕ್ಕೆ ಸಂಬಂಧಪಟ್ಟಂತಹ ಗ್ರಂಥಗಳನ್ನು ನಾವು ಈ ವಿಭಾಗದಲ್ಲಿ ಅಳವಡಿಸಿದ್ದೇವೆ. ಅಂದರೆ ಈ ಮೂರೂ ಸಂಗಮ, ತ್ರಿವೇಣಿ ಸಂಗಮ, ನ್ಯಾಯಶಾಸ್ತ್ರ ಅಂದರೆ ನವೀನ ನ್ಯಾಯ ದರ್ಶನಕ್ಕೆ ಸಂಬಂಧಪಟ್ಟಂತಹ ಗ್ರಂಥಗಳು, ಪ್ರಾಚೀನ ಗೌತಮ ಸೂತ್ರಾದಿಗಳನ್ನು ಅಳವಡಿಸಿಕೊಂಡಂತಹ ಗ್ರಂಥಗಳು, ಕಣಾದ ಸೂತ್ರ ಆಧಾರಿತವಾದಂತಹ ವೈಶೇಷಿಕ ದರ್ಶನದ ಗ್ರಂಥಗಳನ್ನು ಕೂಡ ಅಳವಡಿಸಿಕೊಂಡು ಒಂದು ವಿಶಿಷ್ಟವಾದಂತಹ ಒಂದು ದರ್ಶನವಾದ ವಿಭಾಗವನ್ನು ನೀವು ನ್ಯಾಯ ವೈಶೇಷಿಕ ವಿಭಾಗವನ್ನು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಸೇರಿಕೊಳ್ಳಲಿಕ್ಕೆ ಎಲ್ಲ ಜಿಜ್ಞಾಸುಗಳಿಗೂ ತುಂಬ ಅವಕಾಶವನ್ನು ಮಾಡಿಕೊಟ್ಟಿದೆ ಈ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ. ವಿಶಿಷ್ಟವಾದಂತಹದ್ದು. ಇಲ್ಲಿ ಏನು ಇನ್ನೂ ವೈಶಿಷ್ಟ್ಯ ಅಂತ ಕೇಳಿದರೆ, ದರ್ಶನಗಳ ಬಗ್ಗೆ ಅರಿವಿದ್ದವರು ಮಾತ್ರ ಈ ವಿಭಾಗಕ್ಕೆ ಸೇರಿಕೊಳ್ಬೇಕಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಇಲ್ಲ. ಹೇಗೆ ಇದನ್ನು ಸ್ಟ್ರಕ್ಚರ್ ಮಾಡಿದ್ದೇವೆ ಅಂತ ಕೇಳಿದರೆ, ಹೇಗೆ ಸಿಲೆಬಸ್ ಹೇಗಿದೆ ನಮ್ಮ ವಿಭಾಗದ್ದು ಅಂತ ಕೇಳಿದರೆ, ಏನೂ ದರ್ಶನದ ಬಗ್ಗೆ ಏನೂ ಜ್ಞಾನ ಇಲ್ಲದವರು, ನ್ಯಾಯಶಾಸ್ತ್ರದ ಬಗ್ಗೆ ಸ್ವಲ್ಪವೂ ಅರಿವಿಲ್ಲದವರು ಈ ವಿಭಾಗಕ್ಕೆ ಸೇರಿಕೊಂಡ್ರೆ ಅವರಿಗೆ ತುಂಬ ಅರ್ಥವಾಗುವ ರೀತಿಯಲ್ಲಿ, ಅಂದರೆ ಬೇಸಿಕ್ ಗ್ರಂಥಗಳು, ತರ್ಕ ಸಂಗ್ರಹ, ಪ್ರವೇಶವನ್ನು ಮಾಡಲಿಕ್ಕೆ ಇರತಕ್ಕಂತಹ ದರ್ಶನ, ನ್ಯಾಯ ದರ್ಶನಕ್ಕೆ ಪ್ರವೇಶ ಗ್ರಂಥ ಅದು. ಆ ಗ್ರಂಥದಿಂದ ಆರಂಭವನ್ನು ಮಾಡಿಕೊಂಡು ವ್ಯುತ್ಪತ್ತಿವಾದ ಕಠಿಣ ಗ್ರಂಥಗಳೇನು ನಾವು ಕೇಳ್ತೇವೆ, ಆ ಗ್ರಂಥಗಳನ್ನು ಕೂಡ ಇಲ್ಲಿ ಪಾಠ ಮಾಡ್ತೇವೆ. ವಿಶೇಷ ಈಗ ತರ್ಕ ಸಂಗ್ರಹ ಗ್ರಂಥವನ್ನು ಮೊದಲನೆಯ ಹಂತದಲ್ಲಿ ಪಾಠ ಮಾಡ್ತೇವೆ. ತದನಂತರದಲ್ಲಿ ನೀವು ಮುಕ್ತಾವಲಿ ಆಗಿರ್ಬೋದು, ಪಂಚಲಕ್ಷಣಿ ಗ್ರಂಥಗಳಾಗಿರ್ಬೋದು, ಮತ್ತು ವ್ಯುತ್ಪತ್ತಿವಾದ, ಶಕ್ತಿವಾದ ಇಂತಹ ಗ್ರಂಥಗಳನ್ನು ಮತ್ತು ಪ್ರಾಚೀನ ನ್ಯಾಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ನ್ಯಾಯಸೂತ್ರಗಳ ಪಾಠವನ್ನು ಕೂಡ ನಾವು ಈ ವಿಭಾಗದಲ್ಲಿ ಪಾಠ ಮಾಡ್ತೇವೆ. ಇನ್ನೊಂದು ವೈಶಿಷ್ಟ್ಯ, ಕೆಲವೊಂದಿಷ್ಟು ವಿಷಯಾಧಾರಿತವಾದಂತಹ ಪತ್ರಿಕೆಗಳನ್ನು ನಾವು ಅಳವಡಿಸಿಕೊಂಡಿದ್ದೇವೆ. ಉದಾಹರಣೆಗೆ ಮಂಗಳವಾದ, ಆಖ್ಯಾತವಾದ, ಇಂತಹ ವಿಶಿಷ್ಟ ಪರಮಾಣುವಾದ, ವೈಜ್ಞಾನಿಕ ದೃಷ್ಟಿಯನ್ನು ಇಟ್ಟುಕೊಂಡಂತಹ ವಿಭಾಗ ಈ ವಿಭಾಗ. ಈಗ ಹಲವು ಗ್ರಂಥಗಳಲ್ಲಿ, ಎಲ್ಲ ಗ್ರಂಥಗಳಲ್ಲೂ ಆ ವಿಷಯಗಳಿರುತ್ತೆ. ಆ ವಿಷಯಗಳನ್ನು ಕ್ರೋಢೀಕರಿಸಿ ನಾವು ಆ ಪತ್ರಿಕೆಗಳನ್ನು ಅಳವಡಿಸಿದ್ದೇವೆ. ಉದಾಹರಣೆಗೆ ನೀವು ಮಂಗಳವಾದ ತರ್ಕ ಸಂಗ್ರಹದಲ್ಲೂ ಇದೆ, ಮುಕ್ತಾವಲಿಯಲ್ಲೂ ಇದೆ, ತತ್ವಚಿಂತಾಮಣಿ ಗ್ರಂಥದಲ್ಲೂ ಇದೆ. ಆ ಎಲ್ಲ ವಿಷಯವನ್ನು ಕ್ರೋಢೀಕರಿಸಿ ವಿದ್ಯಾರ್ಥಿಗಳಿಗೆ ನಾವು ಉಣಬಡಿಸ್ತೇವೆ. ಅಂತಹ ವಿಶಿಷ್ಟವಾದಂತಹ ವಿಭಾಗ ಈ ನ್ಯಾಯ ವಿಭಾಗ. ಈ ವಿಭಾಗದಲ್ಲಿ ಇನ್ನೊಂದು ವೈಶಿಷ್ಟ್ಯವನ್ನು ಹೇಳಬೇಕು. ಒಂದು ವಿಭಾಗ ನಡಿಬೇಕು ಅಂತ ಆದರೆ ಅಲ್ಲಿ ಅಧ್ಯಾಪಕರ ಅಪೇಕ್ಷೆ ತುಂಬ ಇದೆ.
ಪ್ರೊಫೆಸರ್ ಶ್ರೀನಿವಾಸ್ ವರಖೇಡಿ ಪ್ರಾಧ್ಯಾಪಕರು, ಪ್ರೊಫೆಸರ್ ಆಗಿ ಈ ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದರು. ಈಗ ಸದ್ಯಕ್ಕೆ ಅವರು ನಿಯೋಜನೆ ಮೇರೆಗೆ ಕುಲಪತಿಗಳಾಗಿ ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯ ನ್ಯೂ ದೆಲ್ಲಿ ಆ ಸಂಸ್ಥೆಯ ಅಲ್ಲಿ ಕುಲಪತಿಗಳಾಗಿ, ಆ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನೊಂದು ದುಃಖದ ಸಂಗತಿಯೂ ಹೌದು, ಮತ್ತು ಆ ಭಾರತದಲ್ಲಿ ಯುವ ವಿದ್ವಾಂಸರುಗಳಲ್ಲಿ ಸುಪ್ರಸಿದ್ಧರಾದಂಥವರು ಪ್ರೊಫೆಸರ್ ವೆಂಕಟರಮಣ ಅವರು ಕೊರೋನಾ ಕಾಲದಲ್ಲಿ ನಿಧನ ಹೊಂದಿದರು. ತುಂಬ ವಿಶಿಷ್ಟ ಸುವರ್ಣ ಅಂಗುಲಿಗೆಯನ್ನು ಶೃಂಗೇರಿ ಜಗದ್ಗುರುಗಳಿಂದ ಪಡೆದಂತಹ ವಿದ್ವಾಂಸರು ಈ ವಿಭಾಗದಲ್ಲಿದ್ದರು. ಅವರನ್ನು ನೆನೆಸ್ಕೊಳ್ಬೇಕು ಈ ವಿಭಾಗದ ವಿಚಾರವಾಗಿ ಹೇಳಬೇಕಾದ್ರೆ. ಇನ್ನು ನಾನು ಡಾಕ್ಟರ್ ಭಾಸ್ಕರ್ ಜೋಶಿ, ನಾನು ಕೂಡ ಇಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಇನ್ನೋರ್ವ ಕೊಲೀಗ್ ಇದ್ದಾರೆ ಡಾಕ್ಟರ್ ವೆಂಕಟನಾಥನ್ ಅಂತ. ಅವರು ತಿರುಪತಿಯಲ್ಲಿ ನ್ಯಾಯ ಪಾರಂಪರಿಕವಾಗಿ ಮತ್ತು ವಿಶ್ವವಿದ್ಯಾಲಯದ ರೀತಿಯಲ್ಲಿಯೂ ಕೂಡ ಅಧ್ಯಯನ ಮಾಡಿದಂತಹ ವಿದ್ವಾಂಸರಿದ್ದಾರೆ. ಇನ್ನೊಬ್ಬರು ಡಾಕ್ಟರ್ ಲಕ್ಷ್ಮಿ ಅಂತ, VSR Lakshmi ಅಂತ, ಅವರು ಕೂಡ ತಿರುಪತಿಯಲ್ಲಿ ಅಧ್ಯಯನ ಮಾಡಿದಂಥವರು. ಈ ವಿಶಿಷ್ಟ ಏನು ಅಂತ ಕೇಳಿದರೆ, ಪ್ರಾಚೀನ ರೀತಿಯಲ್ಲಿ ಮತ್ತು ವೈಜ್ಞಾನಿಕ ದೃಷ್ಟಿಯನ್ನಿಟ್ಟುಕೊಂಡು ಆಧುನಿಕ ರೀತಿಯಲ್ಲೂ ಕೂಡ ನುರಿತ ವಿದ್ವಾಂಸರು ಪಾಠವನ್ನು ಮಾಡುವ ಸಾಮರ್ಥ್ಯವನ್ನು ಹೊಂದಿದಂತಹ ವಿದ್ವಾಂಸರು ಈ ವಿಭಾಗದಲ್ಲಿದ್ದಾರೆ. ಅಂತಹ ಒಂದು ವಿಶಿಷ್ಟ ವಿಭಾಗ ಈ ವಿಭಾಗ. ನನ್ನ ಇಷ್ಟೇ ಪ್ರಾರ್ಥನೆ, ಇದು ಪ್ರಮಾಣಶಾಸ್ತ್ರ. ಈಗ ನೋಡಿ, ನಿಮಗೆ ನ್ಯಾಯಾಲಯಗಳಲ್ಲಿ ನೀವು ಇವತ್ತಿಗೆ ಎಲ್ಲ ನೋಡ್ತಾ ಇದ್ದೀರಿ, ಒಂದು ಯಾವುದೋ ಒಂದು ವಾದ ಆಗಬೇಕು ಅಂತ ಹೇಳಿದರೆ ಅಲ್ಲೊಂದು ಸಿದ್ಧಾಂತ ಇರುತ್ತೆ. ಅವರು ಮೊದಲಿಗೆ ಹೇಳಬೇಕು, ಪ್ರತಿಜ್ಞೆಯನ್ನು ಮಾಡಬೇಕು, ಈ ಆರೋಪಿ ಇದನ್ನು ಮಾಡಿದ್ದಾನೆ ಅಂತ ಹೇಳಬೇಕು. ಏನು ಅದಕ್ಕೆ ಇವನೇ ಮಾಡಿದ್ದಾನೆ ಅಂತ ಏನು ಅಂತ ಹೇಳಿದ್ರೆ ನೀವು ಪ್ರೂಫ್ಗಳನ್ನು ಕೊಡ್ತಾ ಹೋಗ್ತಾರೆ. ಅದೇ ರೀತಿಯಲ್ಲಿ ಈ ನ್ಯಾಯಶಾಸ್ತ್ರದಲ್ಲಿಯೂ ಕೂಡ ಇದು, ಅದಕ್ಕೆ ಇದನ್ನ ಪ್ರಮಾಣಶಾಸ್ತ್ರ ಅಂತ ಕರೆಸ್ಕೊಂಡಿದ್ದಾರೆ. ಈಗ ಪೃಥ್ವಿ ಅಂದ್ರೆ ಏನು ಅಂತ ನೀವೆಲ್ಲರೂ ಕೇಳಿದಾಗ ಲೌಕಿಕರು ಏನು ಹೇಳ್ತಾರೆ? ಪೃಥ್ವಿ ಅಂದ್ರೆ ಏನು ಅಂತ ಹೇಳ್ತಾರೆ? ಪೃಥ್ವಿ ಅಂದ್ರೆ ಭೂಮಿ ಅಂತ ಹೇಳ್ತಾರೆ ಅಷ್ಟೇ. ಪೃಥ್ವಿ ಅಂದ್ರೆ ಭೂಮಿ ಅಲ್ಲ. ಪೃಥ್ವಿ ಅಂದ್ರೆ ಏನು ಅಂತ ಕೇಳಿದ್ರೆ ಎಲ್ಲಿ ಗಂಧ ಇರುತ್ತೋ, ಗಂಧ ಅಂದ್ರೆ ವಾಸನೆ, ಸುವಾಸನೆ ಆಗಿರ್ಬೋದು ಅಥವಾ ದುರ್ವಾಸನೆ ಆಗಿರ್ಬೋದು, ಎಲ್ಲಿ ಇರುತ್ತೋ ಅದನ್ನ ಪೃಥ್ವಿ ಅಂತ ಕರೆದಿದ್ದಾರೆ. ನೋಡಿ, ಇಲ್ಲಿ ವಿಜ್ಞಾನವನ್ನ ಅಳವಡಿಸಿಕೊಂಡಂತಹ ವಿಶಿಷ್ಟವಾದಂತಹ ಅಂಶಗಳು ಈ ಶಾಸ್ತ್ರ ದರ್ಶನಗಳಲ್ಲಿ ಇದೆ. ನಾವೇನ್ ಅನ್ಕೊಂಡಿದ್ದೇವೆ, ಈಗಿನ ಸೈನ್ಸ್, ಮಾಡರ್ನ್ ಸೈನ್ಸ್ ಏನಿದೆ ಅದು ಮಾತ್ರ ಸೈನ್ಸು ಅಂತ ಅಂದ್ಕೊಂಡಿದ್ದೇವೆ. ಅಲ್ಲ, ಕಣಾದ ಮಹರ್ಷಿಗಳು ಪರಮಾಣುವಿನ ಬಗ್ಗೆ ಚಿಂತನೆಯನ್ನು ಮಾಡಿದ್ದಾರೆ, ಅಟಮ್ ಬಗ್ಗೆ ಚಿಂತನೆಯನ್ನು ಮಾಡಿದ್ದಾರೆ. ಆ 6ನೇ ಶತಮಾನದಲ್ಲಿ, 5ನೇ ಶತಮಾನದಲ್ಲಿ, ಅದಕ್ಕಿಂತಲೂ ಹಿಂದಿನಿಂದಲೂ ಇರ್ಬೋದು, ಅದರ ಪ್ರಸಿದ್ಧಿ ಅಲ್ಲಿಂದ ಇದೆ ಅಲ್ವಾ. ಅಷ್ಟು ಹಿಂದಿನಿಂದಲೂ ಕೂಡ ವಿಶಿಷ್ಟಬದ್ಧವಾಗಿ ಪ್ರಮಾಣಬದ್ಧವಾಗಿ ಚಿಂತನೆಯನ್ನು ಮಾಡಿದ್ದಾರೆ. ಈಗ ನೋಡಿ, ನಾನು ಹೇಳಿದ್ನಲ್ಲ, ಗಂಧವತಿ ಪೃಥ್ವಿ ಅಂತ ಹೇಳ್ತಾರೆ. ಗಂಧವತಿ ಪೃಥ್ವಿ ಅಂತ ಹೇಳಿದರೆ ಅದರ ಅರ್ಥ ಏನು? ಆ ವಾಕ್ಯದ ಅರ್ಥ ಏನು? ಎಲ್ಲಿ ಗಂಧ ಸಮವಾಯ ಸಂಬಂಧದಿಂದ ಇರುತ್ತೋ ಅದು ಪೃಥ್ವಿ ಅಂತ ಕರೆಸ್ಕೊಳ್ಳುತ್ತೆ. ಈಗ ನಾನು ಹಾಕ್ಕೊಂಡಂತಹ ಈ ಬಟ್ಟೆ ಆಗಿರ್ಬೋದು, ಇದು ಪೃಥ್ವಿ. ನಾನು ಹಿಡಿದಂತಹ ಈ ಸೆಲ್ ಆಗಿರ್ಬೋದು, ಇದು ಪೃಥ್ವಿ. ಈ ಪುಸ್ತಕ ಆಗಿರ್ಬೋದು, ಇದು ಪೃಥ್ವಿ. ಹೇಗೆ ನೀವು ಇದನ್ನು ಪೃಥ್ವಿ ಅಂತ ಕರಿತೀರಿ? ಪೃಥ್ವಿ ಅಂತ ಹೇಳಿದ್ರೆ ಕೇವಲ ಭೂಮಿ ಅಂತ ಅರ್ಥ ಅಲ್ವಾ ಅಂತ ಹೇಳಿದ್ರೆ ಅಲ್ಲ. ಎಲ್ಲೆಲ್ಲಿ ಗಂಧ ಇರುತ್ತೋ ಅದೆಲ್ಲವನ್ನು ಪೃಥ್ವಿ ಅಂತ ಕರೆದಿದ್ದಾರೆ. ಇಂತಹ ಸೂಕ್ಷ್ಮ ಅಂಶಗಳನ್ನು ಅಳವಡಿಸಿಕೊಂಡಂತಹ ಎಷ್ಟೋ ವಿಷಯಗಳು ಈ ದರ್ಶನದಲ್ಲಿದೆ. ಅಂತಹ ವಿಶಿಷ್ಟವಾದಂತಹ ದರ್ಶನ ಈ ನ್ಯಾಯ ದರ್ಶನ. ಈ ನ್ಯಾಯ ದರ್ಶನಕ್ಕೆ ಹೆಚ್ಚೆಚ್ಚು ವಿದ್ಯಾರ್ಥಿಗಳು ಬರಬೇಕು. ಯಾಕಂದರೆ ಇಂತಹ ವಿಶಿಷ್ಟವಾದಂತಹ ಅಂಶಗಳು ಮತ್ತೆ ಮುಂದಿನ ಪೀಳಿಗೆಗೆ ಹೋಗಬೇಕು ಅಂದರೆ ವಿದ್ಯಾರ್ಥಿಗಳು ಬರಬೇಕು, ಓದಬೇಕು. ತಮ್ಮೆಲ್ಲರಿಗೂ ನಾನು ಈ ಮೂಲಕ, ಈ ವಾಹಿನಿ ಮೂಲಕ ಒಂದೇ ವಿನಂತಿಯನ್ನು ಮಾಡ್ತಾ ಇದ್ದೇನೆ, ಇಂತಹ ದರ್ಶನಗಳನ್ನು ಓದಿ ಮುಂದಿನ ಏನೋ ಭಾರತೀಯತೆಯನ್ನು ಉಳಿಸ್ಬೇಕು, ಸಂಸ್ಕೃತವನ್ನು ಉಳಿಸ್ಬೇಕು, ಈ ದರ್ಶನಗಳನ್ನು ಉಳಿಸ್ಬೇಕು ಅಂತ ಕೇಳಿದರೆ ಅದು ವಿದ್ಯಾರ್ಥಿಗಳಿಂದ ಮಾತ್ರ ಸಾಧ್ಯ. ಹಾಗಾಗಿ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಈ ಇಂತಹ ವಿಸ್ತೃತವಾದಂತಹ ನಗರದಲ್ಲಿ ಸುಮಾರು ಜಿಜ್ಞಾಸುಗಳು ಇರ್ತೀರಿ, ವಿಶಿಷ್ಟವಾದಂತಹ ಅಂಶಗಳು ಇನ್ನೂ ಸುಮಾರಿದೆ ಈ ನ್ಯಾಯಶಾಸ್ತ್ರದಲ್ಲಿ. ಆ ಎಲ್ಲ ಅಂಶಗಳನ್ನು ನೀವು ತಿಳಿದುಕೊಳ್ಬೇಕು ಅಂತಾದರೆ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯಕ್ಕೆ ಬನ್ನಿ, ನಿಮಗೋಸ್ಕರ ನಾವು ಕಾಯ್ತಾ ಇದ್ದೇವೆ ಅಂತ ನನ್ನ ಒಂದು ವಿನಂತಿಯನ್ನು ಈ ಮೂಲಕ ಮಾಡ್ಕೊಳ್ತಾ ನಿಮಗೆ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಬನ್ನಿ, ನ್ಯಾಯ ವಿಭಾಗಕ್ಕೆ ಸೇರಿ ಪ್ರಮಾಣಶಾಸ್ತ್ರವನ್ನು ಓದಿ, ಭಾರತವನ್ನು ತಿಳಿದುಕೊಳ್ಳಿ, ದರ್ಶನವನ್ನು ತಿಳಿದುಕೊಳ್ಳಿ, ತನ್ಮೂಲಕ ಸಂಸ್ಕೃತ ಮತ್ತು ಸಂಸ್ಕೃತಿಯನ್ನು ಬೆಳೆಸೋಣ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.